Bharat Pakistan ನಡುವೆ ಯುದ್ಧದ ಕಾರ್ಮೋಡ ಕವಿದಿದ್ದು, ಇಂದು ಕೇಂದ್ರ ಗೃಹ ಸಚಿವಾಲಯ ಮಹತ್ವದ ಆದೇಶವನ್ನು ಹೊರಡಿಸಿರುವಂಥದ್ದು. ಮಾಕ್ ಡ್ರಿಲ್ ಮಾಡುವುದರ ಮೂಲಕ ಎಲ್ಲ ರಾಜ್ಯಗಳಲ್ಲಿ ಯುದ್ಧದ ಜಾಗೃತಿಯನ್ನು ಮೂಡಿಸಬೇಕು ಸಾರ್ವಜನಿಕರಲ್ಲಿ ಎಂಬ ಆದೇಶವನ್ನು ನೀಡಿದ್ದು, ಈ ಕುರಿತಂತೆ ಮಾತನಾಡಲಿಕ್ಕೆ ನಿವೃತ್ತ ಏರ್ಫೋರ್ಸ್ದ ಅಧಿಕಾರಿಯಾದಂಥ ಎಸ್ ಎಂ ತಲವಾರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಭಾರತ ಪಾಕಿಸ್ತಾನ ನಡುವೆ ಯುದ್ಧದ ಕಾರ್ಮೋಡ ಒಂದು ಕವಿದಿರುವಂಥದ್ದು, ಇದರ ಬಗ್ಗೆ ಕೇಂದ್ರ ಸಚ ಗೃಹ ಸಚಿವಾಲಯ ಮಾಕ್ ಡ್ರಿಲ್ ಮಾಡುವುದರ ಮೂಲಕ ಜನರಿಗೆ ಒಂದು ಯುದ್ಧದ ಜಾಗೃತಿ ಮೂಡಿಸಬೇಕು ಅನ್ನೋ ಒಂದು ಆದೇಶವನ್ನು ನೀಡಿರುವಂಥದ್ದು. ಇದ್ರ ಮಾಕ್ ಡ್ರಿಲ್ ಅಂದ್ರೆ ಏನು ಸರ್?
mock drill ಅಂದ್ರೆ ಸರಿ, ಜಸ್ಟ್ ಪ್ರಾಕ್ಟೀಸ್ ಇದು. ಈಗ ಒಂದು ಮ್ಯಾಚ್ ನಡೀತಿದ್ರೆ ಮೇನ್ ಮ್ಯಾಚಲ್ಲಿ ಇದು, ಅದಕ್ಕೆಷ್ಟು ಹಿಂದಿನಿಂದ ಪ್ರಾಕ್ಟೀಸ್ ಮಾಡ್ತಾರಲ್ಲ, ಪ್ರಾಕ್ಟೀಸ್ ಮಾಡೋದು ಜನರಿಗೂ ಗೊತ್ತಾಗಲಿ. ಬ್ಲಾಕ್ಔಟ್ ಮಾಡಿಸ್ತಾರೆ.
ಹ್ಮ್ ಹ್ಮ್
ಈಗ ರಾತ್ರಿ ಯುದ್ಧ ವಿಮಾನ ಹೋಗ್ಬೇಕಾದ್ರೆ ಬೆಳಕಿದ್ದಲ್ಲಿ ಎಲ್ಲ ಕಂಡಿಡ್ತಾರೆ ಅವರು.
ಹ್ಮ್ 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 ಹ್ಮ್
ಅದ್ರ ಸಲುವಾಗಿ ಬ್ಲ್ಯಾಕ್ಔಟ್ ಮಾಡ್ತಾರೆ ಅದಕ್ಕೆ. ಅದಕ್ಕೆ ವೆಕ್ಸ್ ಬಿಲ್ ಅನ್ನೋದು ಜಸ್ಟ್ ಬಿಫೋರ್ ವಾರ್ ಪ್ರಾಕ್ಟೀಸ್ ಮಾಡ್ದಂಗೆ, ಮತ್ತೇನಲ್ಲ ಇದು.
ಹ್ಮ್
ಮತ್ತು ಅದಕ್ಕೇನು ಇದು ಮಾಡುವಂಗಿಲ್ಲ, ಏನಿಲ್ಲ,
Door close.
ಹ್ಮ್ ಹ್ಮ್ ಹ್ಮ್
ಪ್ರಾಕ್ಟೀಸ್ ಮಾಡ್ದಂಗೆ ಸರ್ ಇದು.
ಓಕೆ ಸರ್, ಈಗ ನೀವು ಹೇಳಿದ್ರಿ, ಈಗ ಒಂದು ಒಂದು ಮಾತನ್ನು ಹೇಳಿದ್ರಿ ಬ್ಲ್ಯಾಕ್ಔಟ್ ಅಂತೇಳಿ.
ಹ್ಞೂ
ಬ್ಲ್ಯಾಕ್ಔಟ್ಗೂ ಮತ್ತು ಮಾಕ್ ಡ್ರಿಲ್ಗೂ ಏನು ವ್ಯತ್ಯಾಸ ಇದೆ ಸರ್?
ಹ್ಞೂ ಬ್ಲ್ಯಾಕ್ಔಟ್ ಅಂದ್ರೆ ಏನು ಲೈಟ್ ಕಾಣಬಾರ್ದು ರಾತ್ರಿ ಅಷ್ಟೇ ಅದು.
ಹ್ಮ್
ಈ ಹಗಲಿಂದ ಪ್ರಶ್ನೆ ಬರೋದಿಲ್ಲ.
ಹ್ಮ್
ರಾತ್ರಿ ಹೆಂಗೆ ಬಿಹೇವ್ ಮಾಡ್ಬೇಕು, ಸೈರನ್ ಆಗ್ತದೆ ಏರ್ಕ್ರಾಫ್ಟ್ ಬಂದ ಕೂಡಲೇ.
ಹ್ಮ್ ಹ್ಮ್
ಆಗ ಜನರೆಲ್ಲ ಲೈಟ್ ಆರಿಸ್ಬೇಕು,
ಹ್ಮ್ ಹ್ಮ್
ಜಾಗೃತ ಆಗ್ಬೇಕು. ಮತ್ತು ಟ್ರೆಂಚ್ ಮಾಡಿರ್ತಾರೆ, ಅದರಲ್ಲಿ ಹೋಗಿ ಕುಂದಿರ್ಬೇಕು.
ಹ್ಮ್ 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 ಹ್ಮ್
ಅಂದ್ರೆ ಮಾನ ಇದು ಪ್ರಾಣಹಾನಿ ಆಗೋದಿಲ್ಲ.
ಹ್ಮ್ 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 ಈಗ ಅಂದ್ರೆ ಜನರ ಜೀವ ಹಾನಿಯಾಗುವ ದೃಷ್ಟಿಯನ್ನು ತಡೆಗಟ್ಟುವ ಸಂಬಂಧ ಈ ಒಂದು ಮಾಕ್ ಡ್ರಿಲ್ ಮಾಡಿಸುವಂಥದ್ದು, ಬ್ಲ್ಯಾಕ್ಔಟ್ ಮಾಡಿಸುವಂಥದ್ದು, ಅದ್ರ ಉದ್ದೇಶ, ಮೂಲ ಉದ್ದೇಶ ಇದೆ ಸರ್.
ಹಾಂ, ಪ್ರಾಕ್ಟೀಸ್ ಎಲ್ಲ ಮಾಡಿಸ್ ಇದೇ ಸರ್, ಮತ್ತೇನು ಹೆಚ್ಚಿನ ಇದಿಲ್ಲ ಅದಕ್ಕೆ.
ಓಕೆ. ಹ್ಮ್
ಒಳ್ಳೆ ಇದನ್ನು ಕೊಟ್ಟಂಗೆ ಪ್ರಾಕ್ಟೀಸ್ ಮಾಡ್ದಂಗೆ.
ಹ್ಮ್
ಇನ್ನೂ ಒಂದು ಎರಡು ಸಲ ಮಾಡ್ತಾರೆ ಅದು. ಆ್ಯಕ್ಚುಲಿ ವಾರ್ ಕಂಡಕ್ಟ್ ಮಾಡ್ಬೇಕಾರೆ ಇನ್ನೂ ಎರಡು ಸಲ, ಎರಡು ಸಲ, ಮೂರು ಸಲ ಮಾಡ್ಬೋದು.
ಹ್ಮ್ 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 ಹ್ಮ್
ಅದೇನೇನು ಅದು ಬೇರೆ ಅರ್ಥ ಇಲ್ಲ ಅದರಲ್ಲಿ.
ಹ್ಮ್ ಹ್ಮ್
ಯುದ್ಧ ಮಾಡ್ಬೇಕಂತೇನಿಲ್ಲ, ಬಟ್ ಪ್ರಾಕ್ಟೀಸ್ ಅದು ಡಿಫೆನ್ಸ್ದಾಗ
ಈಗಾಗಲೇ ಸರ್, ಈಗ ಈಗಾಗಲೇ ಮೂರು ದಳದಿಂದನೂ ಕೂಡ ಭಾರತ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಯುದ್ಧದ ಒಂದು ಪ್ರಾಕ್ಟೀಸ್ ಈಗಾಗಲೇ ನೀವು ಹೇಳ್ದಂಗೆ ಮ್ಯಾಚ್ ಪ್ರಾಕ್ಟೀಸ್ ತರ ಈಗಾಗಲೇ ನಡೆದಿರುವಂತದ್ದು, ಮಿಸೈಲ್ಗಳ ನಡೀತಾ ಇದೆ.
ಹೌದು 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 ಸರ್. ಅದು ಎಲ್ಲ ಏರ್ ಏರು ಆಗುತ್ತೆ, ವಾಯುದಳನೂ ಆಗುತ್ತೆ, ಜಲದಳನೂ ಆಗುತ್ತೆ.
ಹ್ಮ್ ಹ್ಮ್
ಎಲ್ಲರಿಗೂ ಒಂದು ಕಂಬೈಂಡ್ ಮಾಡ್ತಾರೆ ಇನ್ನೊಮ್ಮೆ.
ಹ್ಮ್ ಹ್ಮ್ ಹ್ಮ್
ಈಗ ಈಗಿದ್ದು ಕಂಬೈಂಡ್ ಐತೆ ಗೊತ್ತಿಲ್ಲ ನನಗೆ, ಬಟ್ ಕಂಬೈಂಡ್ ಒಮ್ಮೆ ಮಾಡ್ತಾರೆ.
ಹ್ಮ್ ಹ್ಮ್
ಮೂರು ಫೋರ್ಸ್ ಕೂಡಿ ಇಂಥ ಇದನ್ನು ಪ್ರಾಕ್ಟೀಸ್ ಮಾಡ್ತಾರೆ.
ಹ್ಮ್ ಹ್ಮ್
ನಾನು ಇದ್ದೆ ಸೆವೆಂಟಿ ಒನ್ ಯುದ್ಧದ ಇದ್ದೆ.
ಹ್ಮ್ ಹ್ಮ್ ಹ್ಮ್
ನನ್ನ base unit seven wing Ambala, ಅಮೃತ್ಸರಕ್ಕೆ ಹೋಗ್ತಿದ್ವಿ ನಾವು ಪ್ರಾಕ್ಟೀಸ್ ಸಲುವಾಗಿ.
ಹ್ಮ್ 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 ಹ್ಮ್
ಯುದ್ಧದಾಗೂ ಹೋಗಿದ್ದೆ, ಮೂರು ನಾಲ್ಕು ದಿವಸ ಇದ್ದೆ ನಾನು ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೋಗಿ ಬಂದಿದ್ದೆ ನಾನು.
ಹ್ಮ್ ಸರ್, ಈಗ ನಿಮ್ಮ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಈ ಮಾಕ್ ಡ್ರಿಲ್ ಅನ್ನೋದನ್ನ ಅವಾಗ ಮಾಡಿದ್ರು ಅನ್ನೋದು ನಾವು ಕೇಳ್ಪಟ್ಟಿದ್ದೀವಿ.
ಮಾಡಿದ್ರು.
ಈಗ ಯಾಕಂತಂದ್ರೆ ನೀವು ಆ ಸಂದರ್ಭದಲ್ಲಿ ಸೈನ್ಯ ಸೈನ್ಯದೊಳಗೆ ಸೇವೆ ಸಲ್ಲಿಸ್ತಾ ಇದ್ರಿ.
ಹೌದು ಹೌದು ಹೌದು.
ಯಾವ ರೀತಿ ಇತ್ತು ಸರ್ ಆಗಿನ ಕಾಲದಾಗ?
ಆಗಿನ ಎಲ್ಲ ಸಿವಿಲಿಯನ್ಸ್ ಲೈಟ್ ಹಾರಿಸ್ತಿದ್ರು ರೀ, ಲೈಟ್ ಇದು ಮಾಡ್ತಿದ್ರು ರಾತ್ರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನೂ ಮೂಮೆಂಟ್ ಇರ್ತಿಲ್ಲ.
ಹ್ಮ್
ಪಬ್ಲಿಕ್ಕಿಗೆಲ್ಲ ಗೊತ್ತಾಕಿತ್ತು, ಬಾರ್ಡ್ರ್ ಇದ್ದವರಿಗೆಲ್ಲ ಪ್ರಾಕ್ಟೀಸ್ ಇರ್ತೈತೆ ಅದು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಇಲ್ಲಿ ಇಷ್ಟು ದೂರ ಇದ್ರೆ ನಮಗೇನು ಗೊತ್ತಾಗೋದಿಲ್ಲ, ಅಲ್ಲಿದ್ದವ್ರಿಗೆ ಗೊತ್ತಾಗ್ತದೆ ಅದು.
ಹ್ಮ್ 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 ಸರ್, ಈಗ ಆ, ಭಾರತ ಮತ್ತು ಆ, ಪಾಕಿಸ್ತಾನ ನಡುವೆ ಅ- ಅಲ್ಲಿ ಪ್ರಮುಖವಾಗಿ ಜಮ್ಮು ಕಾಶ್ಮೀರ, ಪಂಜಾಬ್ ಈ ಗಡಿ ಭಾಗದಾಗ ಒಂದೀಗ ಸಾಕಷ್ಟು ಭಾರತೀಯ ಸೈನಿಕ ದಳ ಆಗಲಿ, ಜಲದಳ ಆಗಲಿ, ವಾಯುದಳ ಆಗಲಿ ಈಗಾಗಲೇ ಪ್ರಾಕ್ಟೀಸ್ ಅಂತೂ ಮಾಡಿರುವಂಥದ್ದು. ಒಂದು ರೀತಿ ನೋಡಿದ್ರೆ ಯಾವಾಗ ಯುದ್ಧ ಘೋಷಣೆ ಆಗ್ಬಿಡುತ್ತೋ ಅನ್ನೋ ವಾತಾವರಣ ಈ ಜನರಿಗೆ, ಸಾಮಾನ್ಯ ಜನರಿಗೆ ಕಾಣ್ತಿರುವಂಥದ್ದು ಈಗ.
ಇಲ್ಲ ಇಲ್ಲ ಸರ್, ಅದು ಸಾಧ್ಯ ಕಷ್ಟ.
ಹ್ಮ್
ಇದು ಒಂದು ಒಂದು ವಾರ್ನಿಂಗ್ ಕೊಟ್ಟಂಗೆ ವೈರಿಗಳಿಗೆ, ನಾವೇನು ಪ್ರಾಕ್ಟೀಸ್ ಮಾಡ್ತೀವಲ್ಲ, ನಮ್ಮ ಹತ್ರ ಇಷ್ಟು ಇದೈತೆ ಅಂತ ಹೇಳಿ ವಾರ್ನಿಂಗ್ ಕೊಟ್ಟಂಗೆ.
ಹ್ಮ್ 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 ಹ್ಮ್
ಬಟ್ ಯುದ್ಧ ಆಗ್ತದೆ ಇಲ್ಲ ಅನ್ನೋದು ನಮಗೆ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಅದು ಟಾಪ್ ಲೆವೆಲ್ ಇರ್ತೈತಿ, ಭಾರತ ಸರ್ಕಾರಕ್ಕೆ ಗೊತ್ತು, ನಮ್ಗೆ ಗೊತ್ತಾಗೋದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಕೆಲವೊಂದು ವಿಚಾರಗಳು ಭದ್ರತೆ ದೃಷ್ಟಿಯಿಂದ ಹೊರಗೆ ಮಾಧ್ಯಮನೂ ಬಿಟ್ಕೊಡ್ಲಿಕ್ಕೆ ಬರಂಗಿಲ್ಲ, ಸೈನಿಕ ನಿವೃತ್ತ ಆದ್ರೂ ಬಿಟ್ಕೊಡ್ಲಿಕ್ಕೆ ಬರಂಗಿಲ್ಲ.
ಬರೋದಿಲ್ಲ ಸರ್.
ಈಗ ಸಾಮಾನ್ಯ ಜನರಿಗೆ ಅಂದ್ರೆ ಗಡಿ ಭಾಗದ ಇದ್ದ ಜನರಿಗೆ ಎಲ್ಲವೂ ತಿಳಿಯುತ್ತೆ.
ಹ್ಞೂ ಹ್ಞೂ
ಈಗ ಸ- ಗಡಿ ಭಾಗದಿಂದ ಹೊರತುಪಡಿಸಿ ಜನರಿಗೆ ಯುದ್ಧ ಅಂದ್ರೆ ಏನು, ಬಂಕರ್ಸ್ ಅಂದ್ರೆ ಏನು, ಮಾಕ್ ಡ್ರಿಲ್ ಅಂತಂದ್ರೆ ಏನು, ಇದ್ರ ಬಗ್ಗೆ ಅರಿ ಅರಿವಿಲ್ಲ ಜನಕ್ಕೆ.
ಹ್ಞೂ
ಬೈ ಚಾನ್ಸ್ ಯುದ್ಧ ಘೋಷಣೆ ಆದ ಸಂದರ್ಭದಲ್ಲಿ ಇಲ್ಲಿಯ ಜನ ಹೇಗೆ ತಮ್ಮ ಪ್ರಾಣ ರಕ್ಷಣೆ ಮಾಡಿಕೊಳ್ಳಬೇಕು ಎಂಬ ದೃಷ್ಟಿಕೋನದಿಂದ ಈಗ ಇಲ್ಲಿನೂ ಇದು ಪ್ರಮುಖವಾಗುತ್ತೆ.
ಹ್ಞೂ
ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈಗ ನೋಡಿ ಸರ್, ಅಡ್ವಾನ್ಸ್ ಇದೆ ಇದೆ ಏರ್ಕ್ರಾಫ್ಟ್ ಆಗಲಿ, ಕೃಷ್ಣ ಆಗಲಿ, ಏನೇ ಆಗಲಿ, ಎಲ್ಲಿ ಬೇಕಾದಲ್ಲಿ ಟಾರ್ಗೆಟ್ ಮಾಡ್ಬೋದು ಅವರು.
ಹ್ಮ್ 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 ಹ್ಮ್
ನಾವು ಅದ್ರ ಸಲ ಪ್ರಿಕಾಷನ್ ತೊಗೋಬೇಕು. ಸಾಯಿ ಸಿವಿಲಿಯನ್ ಆಗಿ ಲೈಟ್ ಹಚ್ಚಬಾರ್ದು ರಾತ್ರಿ, ಯಾಕಂದ್ರೆ ಅದು ಸೈಟ್ ಆಗ್ತದೆ ಅವ್ರಿಗೆ, ಮ್ಯಾಗ ಹಾರಿ ಬರೋರಿಗೆ ಗೊತ್ತಾಗ್ತದೆ ಅದು.
ಓಕೆ. ಹ್ಮ್ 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 ಓಕೆ.
ಎಷ್ಟು ಸಾಧ್ಯ ಅಷ್ಟು ನಾವು ಇದನ್ನು ಮಾಡಬೇಕು, ಮತ್ತು ಏನೂ ಇದು ಮಾಡಬಾರ್ದು, ಎಕ್ಸ್ಪೋಸ್ ಮಾಡಬಾರ್ದು.
ಹ್ಮ್ ಹ್ಮ್
ಯಾರೇ ಬಂದರೂ ನಾವು ಈಗ ಹೇಳಕ್ಕೆ ಬರೋದಿಲ್ಲ, ಯಾವ ವೈರಿಗಳು ಬಂದು ನಮ್ಮ ಮನ್ಯಾಗ ಕುಂದ್ರು ಕೂದ್ಬೋದು, ಅಂಥವೆಲ್ಲ ಅವಕಾಶ ಕೊಡಬಾರ್ದು.
ಹ್ಮ್ ಹ್ಮ್ ಹ್ಮ್
ನಾವು ಭಾಳ ಕೇರ್ಫುಲ್ ಇರ್ಬೇಕಂತ ಅದನ್ನಾಗೆ
ಈಗ ಆ, ನಗರದ ವಾಸಿಗಳಿಗೆ ಯಾಕಂತಂದ್ರೆ ಪ್ರಮುಖ ನಗರಗಳನ್ನ ಈ ಯುದ್ಧ ಸಂದರ್ಭದಲ್ಲಿ ವೈರಿಗಳು ಟಾರ್ಗೆಟ್ ಮಾಡುವುದು ಸಹಜ, ಸಹಜವಾದ ಪ್ರಕ್ರಿಯೆ.
ಇರ್ತೈತೆ ಸರ್. ಯುದ್ಧ ಅಂದ್ರೆ ಏನು ಸರ್, ಮಿಲ್ಟ್ರಿ ಬೇಸ್ ಅಟ್ಯಾಕ್ ಮಾಡ್ಬೇಕು ಅವರು, ಸಿವಿಲ್ಗೆ ಅಟ್ಯಾಕ್ ಮಾಡಕ್ಕೆ ಬರೋದಿಲ್ಲ, ಮ್ಯಾನ್ ಪವರ್ಗೂ ಮಾಡಕ್ಕೆ ಬರೋದಿಲ್ಲ.
ಹ್ಮ್ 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 ಓಕೆ.
ಅದು ಯುದ್ಧದ ಇದು principles.
ಹ್ಮ್ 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 ಹ್ಮ್
Only installed military install ಇದ್ದಲ್ಲಿ ಬರ್ತೈತಿ.
ಹ್ಮ್ ಹ್ಮ್
ಈ ಸಿವಿಲಿಯನ್ಗೆ ಏನು ಮಾಡಕ್ಕೆ ಬರೋದಿಲ್ಲ. ಬಟ್ ಯುದ್ಧದಿಂದ ಯಾರೂ ಕೇಳಕ್ಕೆ ಹೋಗೋದಿಲ್ಲ, ಅದನ್ನು ಹಾಗೇ ಆಗುತ್ತದೆ ಆಕ್ಸಿಡೆಂಟ್ಲಿ.
ಹ್ಮ್ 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 ಸರ್, ಇನ್ನೊಂದು ಹೇಳೋಕೆ ತಿಳಿಸೋದೇನಂತಂದ್ರೆ ಈಗ ಹುಬ್ಬಳ್ಳಿ ಧಾರವಾಡ ಅಂತ ನಗರಗಳಿಗೆ ಮಾಕ್ ಡ್ರಿಲ್ ಗೊತ್ತಿಲ್ಲ, ಈ ಬ್ಲ್ಯಾಕ್ ಔಟ್ ಗೊತ್ತಿಲ್ಲ.
ಹಾಂ, ಹೌದು.
ಬಟ್ ಈ ಯುದ್ಧ ಸಂದರ್ಭದಲ್ಲಿ ಈ ಜನ ಯಾವ ರೀತಿಯಾಗಿ ವರ್ತನೆ ಮಾಡಬೇಕು ಅಥವಾ ಯಾವ ರೀತಿಯಾಗಿ ನಡೆದುಕೊಳ್ಳಬೇಕು ಎಂಬ ತಮ್ಮ ಮೂಲಕ ಏನು ಸಂದೇಶ ಕೊಡ್ತಾರೆ?
ದೇಶ ಪ್ರೇಮಿಗಳು ಯಾವಾಗಿತ್ತಿದ್ರು ನಮ್ಮ ದೇಶ ಪ್ರೇಮಿಗಳು
ಹ್ಮ್ ಹ್ಮ್
ಅಪೋಸ್ ಮಾಡಬಾರ್ದು ನಾವು.
ಹ್ಮ್ ಹ್ಮ್
ಈಗ ತಪ್ಪಿರಲಿ ಒಪ್ಪಿರಲಿ ನಾವು ಅಪೋಸ್ ಮಾಡಬಾರ್ದು.
ಇದಿಷ್ಟು ಎಸ್ ಎಂ ತಳ ತಲವಾರ್ ಅವರ ಮಾತಾಗಿರೋ. ಮಂಜುನಾಥ್, ಫ್ರೀಡಂ ಟಿವಿ, ಹುಬ್ಬಳ್ಳಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.